ಬಸ್ಸರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ. ಎಸ್ ಟೈಟಲ್ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರತ್ತೆ, ಬಿಗ್ ರಿಲೇಟೆಡ್ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ RCBಗೆ ಬಿಗ್ ಫಿಶ್ ಎಂಟ್ರಿ ಆಗುವಂತ ಸಾಧ್ಯತೆ ಇದೆ. ಬಿಗ್ ಮ್ಯಾನ್ ಶೋ ಅಂತಾನೆ ಹೇಳ್ಬೋದಾಗಿದೆ. ಸದ್ಯದಲ್ಲಿ ನಮ್ಮ RCB ಇದ್ರು ಸ್ವಲ್ಪ ಇಂಜುರಿ ಸಮಸ್ಯೆಯಿಂದ ಹೋದ ಮೆಗಾ ಆಕ್ಷನ್ ಇಂದ ಅಬ್ಸೆಂಟ್ ಆಗಿದ್ರು ಅಷ್ಟೇ ಬಿಟ್ರೆ, ಈ ಬಾರಿ ಮೆಗಾ ಆಕ್ಷನ್ ಅಂದ್ರೆ ಮಿನಿ ಆಕ್ಷನ್ ಗೆ ರಿಜಿಸ್ಟರ್ ಆಗಿರೋದ್ರಿಂದ ನಮ್ಮ RCBಗೆ ಈ ಪ್ಲೇಯರ್ ಬೇಕೇ ಬೇಕೆನ್ನುವಷ್ಟು ನಮ್ಮ RCB depend ಹಾಕೊಂಡಿರೋದಂತಾನೆ ಹೇಳ್ಬೋದಾಗಿದೆ. ಎಸ್, ಬಂದ್ರು ಕೂಡ ಸ್ಥಾನ ಎಲ್ಲಿ ಸಿಗತ್ತೆ ಅಂದ್ರೆ ಪ್ಲೇಯಿಂಗ್ 11 ಅಲ್ಲಿ ಚಾನ್ಸಸ್ ಕ್ರಿಯೇಟ್ ಆಗತ್ತೆ ಅನ್ನೋದೆಲ್ಲ ಡೌಟ್ ಫುಲ್ಲು. ಆದ್ರೂ ಕೂಡ ಇವ್ರಿಗೆ ಕೇಪಬಿಲಿಟಿ 100% ಇದೆ. IPL ಅಂತ ಬಂದ್ರೆ ಇಬ್ಬರು ಎಲ್ಲಾ ಟೀಮ್ಸ್ ಗಳು ಕೂಡ ಇವ್ರ ಮೇಲೆ ಕಣ್ಣಿಟ್ಟಿರೋದಂತೂ 100% ಹೌದು. ಬಿಗ್ ಪ್ಲೇಯರ್ ಅಂತಾನೆ ಹೇಳ್ಬೋದಾಗಿದೆ. ಅದು ಯಾರು ಅಂತ ತಿಳಿಸ್ಕೊಡ್ತಾರೆ. ಅದೇ ರೀತಿ ನಮ್ಮ RCB ಅಷ್ಟು ಡಿಪೆಂಡ್ ಈ ಪ್ಲೇಯರ್ ಮೇಲೆ ಯಾಕೆ ಆಗ್ಬೇಕು ಅನ್ನೋದನ್ನು ಕೂಡ. ಅದಕ್ಕೂ ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಇದು ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾವು ಮಾಡುವಂತ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲನೇದಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಮೇನ್ ಹಾಕೊಂಡು ಏನಪ್ಪಾ ಅಂತ ಹೇಳಿದ್ರೆ ಆಲ್ರೌಂಡರ್ಸ್ ಗಳ ತೋಟಲ್ಲಿ ಬೇಕೇ ಬೇಕಾಗುತ್ತೆ. ಲಿವಿಂಗ್ಸ್ಟೋನ್ ಅವರ ಜಾಗದಲ್ಲಿ ಲಿವಿಂಗ್ಸ್ಟೋನ್ ಅವರು ಯಾಕೆ ಹೋದ ಸೀಸನ್ ಅಲ್ಲಿ ಏನು ಮಾಡ್ಲಿಲ್ಲ ಅವರು, ಅವ್ರ ಜಾಗದಲ್ಲಿ ಈ ಬಾರಿ one of the best allrounder ಅಂತ ಬೇಕೇ ಬೇಕಾಗುತ್ತೆ. ಓವರ್ಸೀಸ್ ಆಗಿರ್ಬೋದು, ನಮ್ಮ ಇಂಡಿಯಾ ಆಲ್ರೌಂಡರ್ ಆಗಿರ್ಬೋದು, ಯಾರಾದ್ರೂ ಅಲ್ಲೊಬ್ಬ ಜೆನ್ಯೂನ್ ಬ್ಯಾಟಿಂಗ್ ಮೇನ್ ಹಾಕೊಂಡು ಸ್ಟ್ರೆಂತ್ ನ ಕೊಡ್ಲೇಬೇಕಾಗತ್ತೆ. ಬೌಲಿಂಗ್ ಹಾಕಿದ್ರು ಕೂಡ ಓಕೆ, ಇಲ್ಲ ಅಂತಲ್ಲ. ಅದಕ್ಕಾಗಿ ನಮ್ಮ RCB ಹೆಚ್ಚಿನದಾಗಿ ಆಲ್ರೌಂಡರ್ಸ್ ಕಡೆ ಮೇಲೆ ಹೆಚ್ಚಿನದಾಗಿ ಅದರಲ್ಲಿ ಹೆಚ್ಚಿನಾಗಿ ಮೇಜರ್ ಹಾಕೊಂಡು ಇಂಡಿಯಾ ಕಡೆನೇ ಹೋಗತ್ತೆ. ಏನಾದ್ರೂ ಸಿಗದೆ ಇದ್ರೆ ನನ್ನ ಪ್ರಕಾರ 100% ಇಲ್ಲಿ ಓವರ್ಸೀಸ್ ಕಡೆ ಡಿಪೆಂಡ್ ಹಾಕೊಂಡಿರೋದಂತೂ 100% ಹೌದು ನಮ್ಮ RCB ಅಂತಾನೆ ಹೇಳ್ಬೋದಾಗಿದೆ ಈ ಬಾರಿ IPL action ನಲ್ಲಿ. ಅದಕ್ಕೆ ನಮ್ಮ RCB ಈ ಒಬ್ಬ ಬಿಗ್ ಮ್ಯಾನ್ ಯಾರಪ್ಪ ಅಂತ ಹೇಳಿದ್ರೆ ಎಸ್ ಕೆಮ್ರನ್ ಗ್ರೀನ್ ಅವರು. ಟೈಟಲ್ ತಮ್ಮ ನೋಡಿ ನಿಮ್ಗೆ ಗೊತ್ತಾಗಿರತ್ತೆ, ಕೆಮ್ರನ್ ಗ್ರೀನ್ ರಿಲೇಟೆಡ್ ನ ಬಿಗ್ ನ್ಯೂಸ್ ನ ಹೇಳಲಿಕ್ಕೆ ಇಲ್ಲಿ ಬಂದಿರೋದು. ಇವ್ರು ನಮ್ಮ RCBಗೆ ಬಂದ್ರೆ ಹೌದು one of the best bowler cum allrounder ಆಗ್ತಾರೆ, ಬೆಸ್ಟ್ ಫೀಲ್ಡರ್ ಕೂಡ ಹೌದು. ಆದ್ರೆ ಇಂಜುರಿ ಸಮಸ್ಯೆ ಸ್ವಲ್ಪ ಹೆಚ್ಚಾಕೊಂಡಿರೋದು ಕೆಮ್ರನ್ ಗ್ರೀನ್ ಅವ್ರಿಗೆ. ಹೋದ್ ಸೀಸನ್ ನನ್ನ ಪ್ರಕಾರ ನಮ್ಮ RCB ಆಟ ಆಡಿದ್ರು ಕೆಮ್ರನ್ ಗ್ರೀನ್ ಅವರು, ಒಳ್ಳೆ ರನ್ಸ್ ಹೊಡೆದಿದ್ರು, ವಿಕೆಟ್ ಟೇಕಿಂಗ್ ಆಪ್ಷನ್ ಆಗಿದ್ರು, ಸ್ವಲ್ಪ ಪೇಸ್ ಅಟ್ಯಾಕ್ ಆಗಿರೋದ್ರಿಂದ ಮೀಡಿಯಂ ಪೇಸರ್ ಆಗಿರೋದ್ರಿಂದ ಸ್ವಲ್ಪ ವರ್ತ್ ಕೂಡ ಇದೆ. ಅದೇ ರೀತಿಯಾಗಿ ಬೆಸ್ಟ್ ಫೀಲ್ಡರ್ ಕೂಡ ಹೌದು, ಹೈಟ್ ಅಡ್ವಾಂಟೇಜ್ ಎಲ್ಲ ಇರೋದ್ರಿಂದ ಕೆಮ್ರನ್ ಗ್ರೀನ್ ಅವರು ಇವ್ರ ಬಗ್ಗೆ ಏನೂ ಕೂಡ ಒಂದು ಕಿಂಚಿತ್ ಹುಸಾಬ್ರಿ ಇಲ್ಲ. ಆ ರೀತಿ ಒನ್ ಆಫ್ the best ಆಟ ಆಡ್ತಾರೆ, ಡೆಡಿಕೇಟ್ ಮಾಡ್ತಾರೆ ಪ್ರತಿಯೊಂದು ರನ್ಸ್ ಅಂಡ್ ಸ್ಕೋರಿಂಗ್ ಆಪರ್ಚುನಿಟೀಸ್ಗಳು, ಸಿಕ್ಸ್ ಹಿಟ್ಟಿಂಗ್ ಎಬಿಲಿಟೀಸ್ಗಳು ಎಲ್ಲದೂ ಇರೋದು. ನಮ್ಮ RCB ಯಾವ ರೀತಿ ಆಟ ಆಡಿದ್ರಲ್ಲ 2024 ಅಲ್ಲಿ ಅಂತ ಅನ್ನಿಸ್ತಾರೆ, 2023 ಅಂಡ್ 2024 ಅಲ್ಲಿ one of the best season ಆಗಿತ್ತು ಕೆಮ್ರನ್ ಗ್ರೀನ್ ಅವ್ರಿಗೆ. ಅದರ ನಂತರ ಇಂಜುರಿ ಸಮಸ್ಯೆಯಿಂದ ಅವರು ಕಮ್ ಬ್ಯಾಕ್ ಮಾಡ್ಲಿಲ್ಲ ಅಷ್ಟೇ ಬಿಟ್ಟರೆ ಒನ್ ಆಫ್ the best ಆಟ ಆಡಿದ್ರು ಆ ಸೀಸನ್ ಕೂಡ. ರನ್ಸ್ ಬಂದಿತ್ತು, ವಿಕೆಟ್ ಆಪ್ಷನ್ ಇತ್ತು, ಎಲ್ಲ ಕೂಡ. ಅದರಲ್ಲಿ ಫೀಲ್ಡಿಂಗ್ ಅಲ್ಲೂ ಒನ್ ಆಫ್ the best fieldings ಗಳನ್ನ ಮಾಡಿದ್ರು ಕೆಮ್ರನ್ ಗ್ರೀನ್ ಅವರು. ಆದ್ರೆ ನಮ್ಮ RCBನ ಪರ್ಚೇಸ್ ಮಾಡತ್ತೆ ಅಂತ ನಾ ಹೇಳೋದು. ಯಾಕಪ್ಪ ಅಂತ ಹೇಳಿದ್ರೆ ಇವ್ರ ಮೇಲೆ ಸಿಕ್ಕಾಪಟ್ಟೆ ಟೀಮ್ಸ್ ಗಳು ಕಣ್ಣು ಹಾಕೊಂಡಿರೋದಂತ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ RCB ಒಂದು 16-17 ಕ್ರೋರ್ ಒಳಗಿರೋದಷ್ಟೇ ಬಿಟ್ರೆ ಬೇರೆಲ್ಲ ಟೀಮ್ ಹತ್ರ ಇದು ಡಬಲ್ ತ್ರಿಬಲ್ ಇರೋದು. 64 54 ಕೋಟಿ KKR and CSK ಹೆಚ್ಚಿನ ಕಣ್ಣು ಹಾಕೊಂಡಿರತ್ತೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಕೆಮ್ರನ್ ಗ್ರೀನ್ ಅವ್ರು ಸಿಗೋದು ಸಿಕ್ಕಾಪಟ್ಟೆ ಡೌಟ್ಫುಲ್. ಏನಾದ್ರೂ ಸಿಕ್ಕರಂತ ನಮ್ಮ RCB ಹಬ್ಬ ಅಂತಾನೆ ಹೇಳ್ಬೋದಾಗಿದೆ. ಎಲ್ಲ ಆದ್ರೆ ಎಲ್ಲ ಆಟ ಆಡಿಸ್ತಾರೆ ಇವ್ರು. ಇವ್ರನ್ನ ಪಿಕ್ ಮಾಡಿದಂತ 100% ಪ್ಲೇಯಿಂಗ್ 11 ಅಲ್ಲಿ ಇಟ್ಕೊಳ್ಳೇಬೇಕಾಗತ್ತೆ. ಎಲ್ಲ ಆಟ ಆಡಿಸ್ತಾರೆ ಅನ್ನೋದು ಬೇಕಲ್ಲ. ಒಂದು Phil Salt and Romario Shepherd ಅವರು, Tim David and Josh Hazlewood ಅವರು ಬರ್ದೇ ಇದ್ರೆ ಕ್ಯಾಮರೂನ್ ಗ್ರೀನ್ ಅವರು ಆಟ ಆಡ್ಬೋದು ಅಷ್ಟೇ. ಬಿಟ್ರೆ ಅವ್ರು ಬಂದ್ರೆ 100% ಆಟ ಆಡ್ಲಿಕ್ಕೆ ಆಗಲ್ಲ. ನಾಲ್ಕೇ ಓವರ್ಸೀಸ್ ಸ್ಲಾಟ್ಗಳು ಇರೋದ್ರಿಂದ ಇವ್ರನ್ನ ಏನಾದ್ರು ಪಿಕ್ ಮಾಡೋದಾದ್ರೂ ನಮ್ಮ ಪ್ರಕಾರ ಒಂದು 14 15 ಕೋಟಿ ಒಳಗೆ, ನಮ್ಮ 14 ಇಲ್ಲ 12, ಹೆಚ್ಚಿನದಾಗಿ 12 ಕೋಟಿ ಒಳಗೆ ಇವ್ರನ್ನ ಪಿಕ್ ಮಾಡ್ಬೇಕಾಗತ್ತೆ. ಅಥವಾ ಬೇರೆ ಪ್ಲೇಯರ್ಸ್ ಗಳ ಮೇಲೂ ಕೂಡ ನಮ್ಮ RCB ಬಿಡ್ ಮಾಡುವಂತ ಸಾಧ್ಯತೆ ಇದೆ ಕೆಮ್ರನ್ ಗ್ರೀನ್ ಅವ್ರನ್ನ ಬಿಟ್ಕೊಂಡು. ಇವರು ಒಳ್ಳೆ one of the best allrounder and batsman ಆಗಿರೋದ್ರಿಂದ ಎಲ್ಲಿ ಬೇಕಾದ್ರೂ ಕೂಡ ಬೌಲಿಂಗ್ ಹಾಕುವಂತ ಸಾಧ್ಯತೆ ಇರುತ್ತೆ. ಅಂಡ್ ಬ್ಯಾಟಿಂಗ್ ಅಲ್ಲೂ ಕೂಡ ಓಪನರ್ ಅಂತ ಬಂದ್ರೆ ಎಲ್ಲಿ ಯಾವ ಟೈಮಲ್ಲಿ ಹಿಟ್ಟಿಂಗ್ ಮಾಡ್ತಾರೆ ಅಂತ ಹೇಳಲಿಕ್ಕೆ ಬರಲ್ಲ. ಆ ರೀತಿ ಎಸ್ಟಾಬ್ಲಿಷ್ಮೆಂಟ್ ಪರ್ಫಾರ್ಮೆನ್ಸ್ ಇವ್ರದ್ದು ಬ್ಯಾಟಿಂಗ್ ಅಲ್ಲೂ ಕೂಡ ಇರೋದು, ಬೌಲಿಂಗ್ ಅಲ್ಲೂ ಕೂಡ ಒನ್ ಆಫ್ the best ಆಗ್ತಾರೆ. ಒಂದ್ 2 ಅವರ್ ಬೇಕಿದ್ರು ಹಾಕುವಂತ ಕೇಪಬಿಲಿಟಿ ಇರೋದು. ಅಂಡ್ ಸ್ಲಿಪ್ ಅಲ್ಲಿ, ಲಾಂಗ್ ಆಫ್ ಅಲ್ಲೆಲ್ಲ one of the best height advantage ಇರೋದ್ರಿಂದ ಬೆಸ್ಟ್ ಕ್ಯಾಚಿಂಗ್ ಎಫರ್ಟ್ಸ್ ಗಳನ್ನು ಕೂಡ ಕೆಮ್ರನ್ ಗ್ರೀನ್ ಅವ್ರು ಹಾಕ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ RCB ಯಾರ ಮೇಲೆ ಟಾರ್ಗೆಟ್ ಹೋಗುತ್ತೆ, ಅದೇ ರೀತಿಯಾಗಿ ಬೆಸ್ಟ್ ಆಲ್ರೌಂಡರ್ ಹಾಕೊಂಡು ಯಾರು ಥರ್ಡ್ ಅಲ್ಲಿ ಹೋಗುತ್ತೆ ನಮ್ಮ RCB ಅನ್ನೋದನ್ನ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡಿರೋದು. ಅದೇ ರೀತಿ ನಮ್ಮ ಆಕ್ಷನ್ ಅಲ್ಲೂ ಕೂಡ ಇವ್ರು ಪಿಕ್ ಆದ್ರೆ ಸ್ಥಾನ ಸಿಗೋದು ಡೌಟ್. ಅದು ನಮ್ಮ RCB target ಹೋಗೋದ್ರಲ್ಲಿ ಏನು ಕಡಿಮೆ ಇಲ್ಲ ಅಂತ ಅನ್ನಿಸ್ತಾ ಇರೋದು. ನೋಡುವ ಏನೇನೆಲ್ಲ ಆಗತ್ತೆ ಅಂತ ಆಕ್ಷನ್ ಅಲ್ಲಿ. ಮತ್ತೊಂದ್ 2 ದಿನ ಇರೋದ್ರಿಂದ ನಮ್ಮ RCB ಯಾರು ಬರ್ತಾರೆ ಪರ್ಚೇಸ್ ಅಲ್ಲಿ ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಇದಿಷ್ಟು ನಮ್ಮ RCB related, Cameron Green related ಬಂದಿರುವಂತ ಅಪ್ಡೇಟ್ ಆಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.